ನಮಸ್ತೆ, welcome back to my channel Mangala's kitchen. ಎಲ್ರಿಗೂ ಗಣೇಶ ಒಳ್ಳೆಯ ವಿದ್ಯೆ ಬುದ್ಧಿ ಹಾಗೆ ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತ ನಾನು ಗಣೇಶನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ. ಇದು ನಮ್ಮನೇಲಿ ಹೇಗೆ ಮಾಡಿದ್ವಿ ಅಂತ ಅಂದ್ಬಿಟ್ಟು ಗಣೇಶನ ಹಬ್ಬನ ಯಾವ ರೀತಿ ಆಚರಿಸಿದ್ವಿ ಅಂತ ಅನ್ನೋದು ಒಂದು ಸಣ್ಣ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಗಣೇಶನ ವಿಗ್ರಹಕ್ಕೆ ನಾನಿಲ್ಲಿ ಅಭಿಷೇಕನೆಲ್ಲ ಮಾಡಿಸ್ತಾಯಿದ್ದೀನಿ, ನನ್ನ ಮಗನ ಕೈಯಲ್ಲಿ ಮಾಡಿಸ್ತಾಯಿದ್ದೀನಿ. ಮೊದಲಿಗೆ ನೀರಿನಿಂದ ಅಭಿಷೇಕ ಮಾಡಿ, ಅದಾದಮೇಲೆ ಅರಿಶಿಣ ಹಾಗೆ ಕುಂಕುಮ ಇದರಿಂದ ಎಲ್ಲ ಅಭಿಷೇಕನ ಮಾಡಿಸ್ತೀನಿ. ಅದಾದ ನಂತರ ಹಾಲು ಮತ್ತು ಸಕ್ಕರೆ ಜೊತೆಗೆ ಜೋ ಜೇನುತುಪ್ಪದ ಜೊತೆಗೂ ಸಹ ಅಭಿಷೇಕ ಎಲ್ಲ ಆದಮೇಲೆ ಈ ರೀತಿಯಾಗಿ ಸಿಂಪಲ್ಲಾಗಿ ಕಡಲೆಕಾಳು ಹಾರ ಹಾಗೆ ಗರಿಕೆ ಮತ್ತು ಗೆಜ್ಜೆ ವಸ್ತ್ರ ಹಾಗೆ ಹಣ್ಣು ಹೂವುಗಳಿಂದ ಅಲಂಕಾರನ ಮಾಡಿ ಗಣೇಶನ ಪೂಜೆನ ಮಾಡಿದ್ದಾಯಿತು. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಬೆಳಗ್ಗೆ ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಇದಾದಮೇಲೆ ಮಕ್ಕಳನ್ನ ಕರ್ಕೊಂಡು ನಾನು ರಾಮನಗರಕ್ಕೆ ಹೋಗಿದ್ದೆ. ಅಮ್ಮನ ಮನೆಗೆ ಹೋಗಿ ಅಲ್ಲೂ ಸಹ ಪೂಜೆ ಎಲ್ಲ ಮುಗ್ದಿತ್ತು. ಪೂಜೆ ಎಲ್ಲ ಆಗಿ ನಾನು ಸಹ ಹೋಗಿ ಭಾಗಿಯಾದೆ. ಅದಾದಮೇಲೆ ಅಲ್ಲಿ ಕಡುಬು ಮತ್ತು ಕಾಯೆಲ್ಲ ಮಾಡ್ತಾರೆ ನಮ್ಮ ಕಡೆ. ಈ ರೀತಿಯಾಗಿ ನಮ್ಮ ಕಡೆ ಕಡುಬು ಕಾಯಲ್ಲಿ ಮಾ ಕಾಯೆಲ್ಲ ಮಾಡಿಕೊಂಡು ನಾವು ಹಬ್ಬನ ಆಚರಿಸ್ತೀವಿ. ನೀವೆಲ್ಲ ಯಾವ ರೀತಿಯಾಗಿ ಕಡುಬನ್ನ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.